ಗ್ಯಾರಂಟಿ ಹಬ್ಬವನ್ನು ರಾಜ್ಯದಲ್ಲಿ ಮಾಡಿದರು. ನಿನ್ನೆ ಜಿಲ್ಲೆಯಲ್ಲಿ ನಮ್ಮ ಎ I C ಸಿಯ ಮುಖಂಡರಾದಂಥ ಸುರ್ಜೇವಾಲ್ ಅವರು ಬಂದು ಅಲ್ಲಿ ಒಂದು ಬಿಡುಗಡೆ ಮಾಡಿ ಆ ಹಬ್ಬವನ್ನು ಆಚರಣೆ ಮಾಡಿ ಬೆಳಗ್ಗೆ ಹೊಸನಗರದಲ್ಲಿ ಕಾರ್ಯಕ್ರಮವನ್ನು ಮುಗಿಸಿ ಇವತ್ತು ಸಂತೋಷದಿಂದ ಇವತ್ತು ಹಬ್ಬದ ಆಚರಣೆಯಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೀವಿ. ಬಂಧುಗಳೇ, ಈ ಸಭೆಯಲ್ಲಿ ಹಿಂದೆ ನಮ್ಮ ಐದು ಗ್ಯಾರಂಟಿ ಕಾರ್ಡನ್ನು ಕೊಟ್ಟಂತ ಸಂದರ್ಭದಲ್ಲಿ ಬಹಳ ಜನರಿಗೆ ಸ್ವಲ್ಪ ಮುಜುಗರ ಆಗ್ತಿತ್ತು. ಈ ಕಾರ್ಡ್ ಏನೋ ಕೊಡ್ತೀವಿ, ಸರ್ಕಾರ ಬಂದ ಮೇಲೆ ಏನಪ್ಪ ನಮಗೇನು ಮತ್ತೆ ಹೊಡೆತ ತಿನ್ಬೇಕು ಏನೋ, ಬಟ್ ಕೊಡಕ್ ಕೊಡಕ್ ಹೊಂಟಿದ್ದೀವಿ ಅಂತ ಬಹಳ ಅಂಜಿಕೆಯಲ್ಲಿ ಕೆಲವರು ಹೋಗ್ತಾ ಇದ್ರು. ಆದ್ರೆ ಆ ಕಾರ್ಡು ಬಂದ ತಕ್ಷಣ ಬಹಳ ಜನರಿಗೆ ಆ ಕಾರ್ಡು ತಗೊಳಕ್ ಹೋಗಕ್ ಇಷ್ಟ ಇರಲಿಲ್ಲ. ಆದ್ರೆ ನಾವು ದುಡ್ಡು ಯಾರು ನಮ್ಗೆ ಕೇಳಲೇ ಇಲ್ಲ. ಸಾರ್ ನಮಗೆ ಕಾರ್ಡ್ ಕೊಡಿ ಸಾರ್, ತೊಂಬತ್ತು ಸಾವಿರ ಕಾರ್ಡನ್ನು ಕೊಟ್ಟಿದ್ದೀನಿ. ಬಟ್ ಆ ಕಾರ್ಡ್ ಕೊಟ್ಟಂತ ನೀವು ಯಾರ್ಯಾರು ಹೋಗಿ ಮನೆ ಬಾಗಿಲಿಗೆ ಕಾರ್ಡ್ ಕೊಟ್ಟಿದ್ದೀರಿ, ಇವತ್ತ ತಾಯಿಂದರತ ಹೆಣ್ಣು ಮಕ್ಕಳು ನಿಮಗೆ ನಮಸ್ಕಾರ ಮಾಡ್ತಾರೆ. ಯಾಕಂದ್ರೆ ಇವತ್ತು ಗ್ಯಾರಂಟಿ ಬಂದಿದೆ ಅಂತ. ಬಹುಶಃ ಈ ರೀತಿಯಾದಂಥ ಜನಪರವಾದಂಥ ಒಂದು ಸರ್ಕಾರ ಇಷ್ಟು ಬೇಗ ಅನುಷ್ಠಾನವನ್ನು ಮಾಡ್ತದೆ ಅಂತೇಳಿ ನಾವ್ಯಾರೂ ನಂಬಲಿಕ್ಕೆ ಸಾಧ್ಯ ಇಲ್ಲ. ನಾನು ಬಹುಶಃ ಒಂದೊಂದು ವರ್ಷಕ್ಕೆ ಒಂದೊಂದು ತಗೊಂಡು ಬರ್ತಾರೆ, ಒಂದು ವರ್ಷದಲ್ಲಿ ಅಂತ ನಾವು ತಿಳ್ಕೊಂಡಿದ್ದೀವಿ. ಆದರೆ ಐದು ಗ್ಯಾರಂಟಿಯನ್ನು ಸಹ ಒಳ್ಳೆಯ ರೀತಿಯಲ್ಲಿ ಮುಕ್ತಾಯ ಮಾಡಿ ಜನರ ಪರವಾಗಿ ಕೊಟ್ಟಿರುವಂತಹ ರಾಜ್ಯ ಸರ್ಕಾರ ಇದರದು ಕಾಂಗ್ರೆಸ್ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳಂತ ಹೆಮ್ಮೆ ಹೇಳಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಬಂಧುಗಳೇ, ಇಷ್ಟು ಒಂದೇ ಅಲ್ಲ ಇದು. ಇವತ್ತಿನ ಗ್ಯಾರಂಟಿ ಕಾರ್ಡ್ ಕೊಡೋ ಮೂಲಕ ಜನಪರವಾಗಿ ನೀವು ನನ್ನ ಪರವಾಗಿ ವೋಟ್ ಕೇಳಿದ್ರಿ. ಆ ವೋಟ್ ಕೊಟ್ಟಂತ ಸಂದರ್ಭದಲ್ಲಿ ನೀವೆಲ್ಲರ ಹೋರಾಟ ಇದೆ. ಕೇವಲ ಕಾರ್ಡ್ ಕೊಡೋಂಥ ಸೀಮಿತರಲ್ಲ ನೀವು. ನಿಮ್ಮೆಲ್ಲರ ಹೋರಾಟ, ಪಕ್ಷದ ಮುಖಂಡರು, ಕಾರ್ಯಕರ್ತರು, ಇಲ್ಲಿಯ ನನ್ನ ತಾಯಿಂದವರು, ಅಕ್ಕ ತಂಗಿಯರು ಎಲ್ಲರೂ ಬಹುಶಃ ಹಿಂದಿನ ಚುನಾವಣೆಯಲ್ಲಿ ನಿಮ್ಮ ಶ್ರಮ ಏನು ಅಷ್ಟಿಷ್ಟು ಹಾಕಿಲ್ಲ ನೀವೆಲ್ಲರೂ. ಈ ಸಾರಿ ಚುನಾವಣೆಯಲ್ಲಿ ಗೋಪಾಲಕೃಷ್ಣ ಬೇಳೂರನ್ನ ಗೆಲ್ಲಿಸಬೇಕು, ರಾಜ್ಯದಲ್ಲಿ ಸರ್ಕಾರ ತರಬೇಕಂತ ಶ್ರಮ ಹಾಕಿದ್ದಿದೆಯಲ್ಲ, ಅದೇ ಇವತ್ತು ಗೋಪಾಲಕೃಷ್ಣ ಬೇಳೂರು ಹೈ ಲೀಡಲ್ಲಿ ಬರಲಿಕ್ಕೆ ಸಾಧ್ಯ ಐತೆ. ನಿಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ಹೈ ಲೀಡ್ ಮಾಡಿದ್ದಾರೆ. ಈ ಯೋಜನೆಯಲ್ಲಿ ಈಗಾಗಲೇ ಜಯಂತಣ್ಣವರೆಲ್ಲ ಹೇಳಿದ್ರು, ನಮ್ಮ ಈ ಐದು ಗ್ಯಾರಂಟಿಗಳನ್ನ ಜನ ಇವತ್ತು ಕೊಟ್ಟಿದ್ದಾರೆ, ಅನುಭವಿಸಿದ್ದಾರೆ ಮತ್ತು ಅದು ಬಡವರ ಪರವಾಗಿದೆ. ನಾನು ಬೆಳಗ್ಗೆ ಕುಂಟು ಆ ಮನೆ ಬಿದ್ದಂತ ಹೋದಂತ ಸಂದರ್ಭದಲ್ಲಿ ಕುಂಟುಗೋಡಲ್ಲಿ ಒಂದು ಬ್ರಾಹ್ಮಣ ಸಮಾಜದವ್ರದ್ದು ಮನೆ ಪಾಪ. ಆ ಮನೆಯಲ್ಲಿ ಗಂಡ ಹೆಂಡತಿ, ಒಂದು ಆ ಅಮ್ಮ ಅಂಗವಿಕಲ, ಹೆಂಡತಿ ಅಂಗವಿಕಲ ಇದ್ದಾರೆ. ಆ ಪಾಪ ಆ ಯಪ್ಪ ಎಲ್ಲೋ ನಮ್ಮ ಶ್ರೀಧರ ನಮ್ಮ ಹೆಂಡತಿಗೆ ಏನು ದುಡಿಲಿಕ್ಕಾಗಲ್ಲ, ಏನು ಮಾಡ್ಲಿಕ್ಕಾಗಲ್ಲ, ನಾವು ಹೀಗಿದ್ದೀವಿ. ಆದ್ರೆ ನಮ್ಗೊಂದು ಶಕ್ತಿ ಇತ್ತು ಸರ್. ಏನು ಅಂದೆ, ಇಲ್ಲ ಸರ್, ನಿಮ್ ಕರೆಂಟ್ ಫ್ರೀ, ನಿಮ್ಮ ಅಕ್ಕಿ ಫ್ರೀ, ಎರಡು ಸಾವಿರ ರೂಪಾಯಿ ಇದೆಯಲ್ಲ ಸರ್, ನಮ್ಮ ಜೀವನಕ್ಕೆ ಭಾರಿ ಆಧಾರ ಆಗಿತ್ತು ಅಂತ.
ಆ ಜೀವನಕ್ಕೆ ನಿಜವಾಗ್ಲೂ ಸರ್ ನಮಗೆ ನಾವು ಏನಾದ್ರು ಚೆನ್ನಾಗಿ ಇಷ್ಟು ಇದೀವಿ ಅಂತ ಹೇಳಿದ್ರೆ ಆ ಅಷ್ಟು ಆಧಾರ ಇತ್ತು ಸರ್, ಆದ್ರೆ ಇದೊಂದು ಮನೆ ಹಿಂಗಾಗ್ಬಿಡ್ತು ಸರ್ ಅಂತ ಹೇಳಿದ್ರು. ಕೊನೆ ನಾನು ಹೇಳಿದೆ, ನೀನೇನು ತಲೆ ಕೆಡಿಸ್ಕೋಬೇಡಿ, ನಿಮಗೆ ಬರುವಂಥ ದಿನದಲ್ಲಿ ಬಹುಶಃ ಈ ಮನೆಗೆ ಹೆಚ್ಚಿನವಾಗಿ ಹೊಸ ಮನೆ ಕೊಡುವ ಆಶ್ರಯ ಮನೆ ಕೊಡ್ಲಿಕ್ಕೆ ಅವಕಾಶ ಇದೆ. ಮತ್ತೆ ನಾವು ಎಲ್ಲರೂ ಸೇರಿ ನಾವೆಲ್ಲರೂ ಸಹಕಾರ ಕೊಡುವಂಥ ಸಹಜ ನಾವೆಲ್ಲ ಕೊಟ್ಟು ಅವ್ರಿಗೆ ಧೈರ್ಯ ಹೇಳಿ ಎಲ್ಲ ಮಾಡ್ಬೋದು. ಅಂದ್ರೆ ಜೀವನದ ಬದುಕನ್ನು ಕಟ್ಕೊಳ್ಳಿಕ್ಕೆ ನಮ್ಮ ರಾಜ್ಯ ಸರ್ಕಾರದ ಯೋಜನೆ ಯಾವ ಮಟ್ಟಕ್ಕೆ ಹೋಗಿದೆ ಅನ್ನೋದಕ್ಕೆ ಇವತ್ತು ನಾನು ಒಂದೇ ಹೇಳ್ತಾ ಇರೋದು, ಒಂದೇ ಅಲ್ಲ. ಮೊನ್ನೆ ಒಂದು ಹೆಣ್ಣು ಮಗಳು ಹೇಳಿದ್ಲು, ನಾನು ಶಿವಮೊಗ್ಗನೇ ನೋಡಿಲ್ಲ ಸರ್, ಆದ್ರೆ ಇಡೀ ಶಿವಮೊಗ್ಗ ಎಲ್ಲಾ ಸುತ್ತಾಡಿ ಬರ್ತಾ ಇದ್ದೀನಿ ಸರ್, ಎಷ್ಟು ಖುಷಿ ಆಗುತ್ತೆ ಸರ್ ಆಗಿದೆ. ರಾಜ್ಯ ಸರ್ಕಾರದಲ್ಲಿ ಹಣ ಇಲ್ಲ, ಇವತ್ತು ಯಾವ ತರ ಗ್ಯಾರಂಟಿ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ದಂತ ಬಾಯಿ ಇವತ್ತು ಬಡ್ಕೊಂಡವರು. ಹಿಂದಿನ ಸರ್ಕಾರದಲ್ಲಿ ನಮ್ಮ ಸರ್ಕಾರ ಕೊಟ್ಟಂತ ಸಂದರ್ಭದಲ್ಲಿ ಮೂವತ್ತೆರಡು ಸಾವಿರ ಕೋಟಿಯನ್ನು ಬಿಡುಗಡೆ ಮಾಡಿದರು. ಆದ್ರೆ ಇವತ್ತು ಐವತ್ತು ನಾಲ್ಕು ಸಾವಿರ ಕೋಟಿಯನ್ನು ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಇದೆ. ಯಾವುದೇ ಹಣಕಾಸಿನ ಕೊರತೆ ಇಲ್ಲ. ನಗರಸಭೆ ಇಲ್ಲಿದ್ದವರೆಲ್ಲರೂ ನೀವು ಕೇಳಬೇಕು, ನಗರಸಭೆಗೆ ಮೂವತ್ತೊಂದು ಕೋಟಿ ರೂಪಾಯಿ ನಾನು ತಂದು ಕೊಟ್ಟಿದ್ದೀನಿ, ಅದು ಅರ್ಧ ಬಜೆಟ್. ಹೋದ್ ಸರಿ ಇದು ಬಿಜೆಪಿಯವರು ಅರ್ಧ ಮುಗಿಸಿ ಹೋಗಿದ್ರು, ನಮಗೆ ಅರ್ಧ ಬಡ್ಜೆಟ್ ಇತ್ತು. ಆದ್ರೆ ಈ ಸರಿಯ ಬಡ್ಜೆಟ್ ಅಲ್ಲಿ ಮೂರು ಲಕ್ಷದ ಎಂಬತ್ತು ಸಾವಿರ ಕೋಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಐವತ್ನಾಲ್ಕು ಸಾವಿರ ಕೋಟಿ ಹೋದ್ರು ಈ ರಾಜ್ಯದ ಜನರಿಗೆ ಯಾವುದೇ ಸಮಸ್ಯೆ ಇಲ್ಲ. ಜಯಂತನ ಒಂದು ಲಕ್ಷದ ಮೂವತ್ತೇಳು ಸಾವಿರ ಕೋಟಿ ರಸ್ತೆಗಳಿಗೆ ಕೊಡ್ಲಿಕ್ಕೆ ಅವಕಾಶ ಇದೆ. ನಾನು ಬರೆದು ಕೊಡ್ತೇನೆ ಸಾಗರ ಕ್ಷೇತ್ರದ ಜನರಿಗೆ, ನಿಮ್ಮದು ಯಾವುದೇ ರಸ್ತೆ ಇರ್ಬೋದು, ಇನ್ನೊಂದು ಇರ್ಬೋದು, ರೂರಲ್ ಅಲ್ಲಿ ಇರ್ಬೋದು, ಸಿಟಿ ಇರ್ಬೋದು, ಆ ಜನರಿಗೆ ಸಿಗುವಂತ ಸೌಲಭ್ಯಗಳನ್ನ ನಾಲ್ಕೂವರೆ ವರ್ಷದಲ್ಲೇ, ಇನ್ನು ನಾಲ್ಕು ವರ್ಷದ ಮೂರು ತಿಂಗಳಲ್ಲಿ ಮುಕ್ತಾಯ ಮಾಡ್ಲಿಕ್ಕೆ ನಮ್ಮ ಅವಕಾಶಗಳಿದೆ. ಬಂಧುಗಳೇ, ನೀವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾವು ಕೇಂದ್ರದ ದುಡ್ಡು ಕೇಳುವಂತ ಅವಶ್ಯಕತೆ ಇಲ್ಲ, ನಾವು ಬೇರೆ ಕೇಳಬೇಕಂತ ಅವಶ್ಯಕತೆ ಇಲ್ಲ. ನಮ್ದೇ ಸರ್ಕಾರ, ನಮ್ದೇ ಸರ್ಕಾರ, ನಮ್ದೇ ಎಂ ಎಲ್ ಎ ನಾವು ಇರೋದ್ರಿಂದ ಜನಪರವಾಗಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಇದೆ. ಹಂಗಾಗಿ ಧೈರ್ಯ ನೀವು ಹೋಗ್ಬೋದು. ಬಿಜೆಪಿ ಅಂತ ಅವ್ನು ಹೋಗ್ತಾರ ಅವರು, ಹಾಲಪ್ಪ ಏನ್ ಕೊಟ್ಟಿದ್ದ, ಹಿಂದೆ ಐದು ವರ್ಷದಲ್ಲಿ ಏನ್ ಕೊಟ್ಟಿದ್ದ? ನಾನು ಮೊನ್ನೆ ಸಭೆಯಲ್ಲಿ ಕೇಳಿದೆ, ಮೊನ್ನೆ ನಾ ಹೋದಾಗ ಜಯಂತಣ್ಣ ಎಲ್ಲ ಮಹಿಳೆಯರನ್ನ ಕೇಳಿದೆ, ಅಮ್ಮ ಹಿಂದಿನ ಸರಿ ಬಿಜೆಪಿ ಅವ್ರು ಏನಾದ್ರೂ ನಿಮ್ಗೆ ಏನಾದ್ರು ಕೊಡುಗೆ ಸಿಕ್ಕಿತ್ತ ಅಂತ. ಸರ್ ಎಂತದು ನಮ್ಗೆ ಕೊಟ್ಟಿಲ್ಲ ಸರ್ ನಮ್ಗೆ ಅಂತ ಹೇಳಿದ್ರು. ಈಗೇನ್ ಕೊಡ್ತಾರ ಅವರು? ಈಗೇನು ಅದು ಚಂಬು ಬಿಡಿ, ಅದು ಚಂಬೆ, ಅದು ಅದು ಬೇರೆ. ಅದು ಯಾವ ಕೊಡುಗೆ ಕೊಡ್ಲಿಕ್ಕೂ ಸಾಧ್ಯ ಇಲ್ಲ. ನೋಡಿ, ಇವತ್ತು ನೀವು ಇದೊಂದೇ ನೀವು ಹೇಳಿದ್ರಿ, ಅದ್ರ ಜೊತೆಗೆ ಇನ್ನೊಂದಿದೆ. ಎಪ್ಪತ್ತೈದು ವರ್ಷದ ಅರಣ್ಯ ಕಾಯ್ದೆಯನ್ನ ಇಪ್ಪತ್ತೈದು ವರ್ಷಕ್ಕೆ ತಿದ್ದುಪಡಿ ಮಾಡುವಂತ ಕೆಲಸವನ್ನು ಮಾಡ್ಬೇಕಂತ ಈಗಾಗಲೇ ಇದರಲ್ಲಿದೆ. ನೆನ್ಪಿಡ್ಕೊಳ್ಳಿ, ಜನಪರವಾದಂತ ಬಡವರ ಪರವಾಗಿ ಒಂದೇ ಅಲ್ಲ, ನ್ಯಾಯಯುತವಂತ ಮಹಿಳೆಯರಿಗೆ ಕೊಡುವಂಥದ್ದು ಎಲ್ಲದೂ ಸೇರಿ ಸುಮಾರು ಇಪ್ಪತ್ತೈದು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಈ ಕಾರ್ಡನ್ನ ದಯವಿಟ್ಟು ನೀವು ಹೋದ್ ಸರಿ ಹೇಗೆ ಮುಟ್ಸಿದ್ರೆ ಅದೇ ತರನೇ ಮನೆ ಮನೆಗೆ ಮುಟ್ಸೋ ಮೂಲಕ ಜನಪರವಾಗಿ ಎಲ್ಲ ಮುಖಂಡರುಗಳು, ಅದ್ರ ಜೊತೆಗೆ ಇಲ್ಲಿದ್ದಂತ ಬೂತಿಗೆ ಬಂದಿರುವಂತ ಎಲ್ಲ ಲೀಡರು ನಿಮ್ಮೂರಿನ ಬೋರ್ಡ್ ಹತ್ರ ಹೋಗ್ಬೇಕು.
ನಿಮ್ಮೂರಿನ ಬೋರ್ಡ್ ಹತ್ರ ನಿಂತ್ಕೊಂಡು, ಆ ಬೋರ್ಡ್ ಹತ್ರ ನಿಂತ್ಕೊಂಡು ನನ್ನ ಜವಾಬ್ದಾರಿ ಅಂತ ಹೇಳಿ ಒಂದು ಫೋಟೋ ಹಾಕಿ ನೀವು ಒಂಥರನೇ ಹೋಗಿ ಒಂದು ಕೆಲಸ ಮಾಡಿ. ನಾಳೆ ನಾ ಸರ್ಕಾರದ ಇವತ್ತು ಸೇವೆ ಏನಿದೆ ಅದ್ರ ಜೊತೆಗೆ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬರ್ಬೇಕು. ಇವತ್ತು ಗೀತಾ ಶಿವರಾಜ್ ಕುಮಾರ್ ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಇವತ್ತು ಹೊಸಬರಾಗಿ ಬಂದಾರೆ. ಬಹಳ ಜನ ಹೇಳ್ತಾರೆ ಇವತ್ತು ಗೀತಾ ಶಿವರಾಜ್ ಕುಮಾರ್ ಏನ್ ಮಾಡಿದ್ದಾರೆ, ಗೀತಾ ಶಿವರಾಜ್ ಕುಮಾರ್ ಅವರ ಏನು ಅವರು ಕೆಲಸ ಮಾಡಿದ್ದಾರೆ, ಅವ್ರು ಏನ್ ಮಾಡಿದ್ದಾರೆ ಅಂತ ಅವ್ರು ಹೇಗೆ ಅಂತೆಲ್ಲ ಬಹಳ ಕ್ವಶನ್ ಮಾಡ್ತಾರೆ ಬಿಜೆಪಿಯವರು. ಸತ್ಯ ಏನು ಗೀತಾ ಶಿವರಾಜ್ ಕುಮಾರ್ ಗೆಲ್ಲಿಸ್ಕೊಟ್ಟಿದ್ರ ನೀವು? ಇಲ್ಲಲ್ಲ. ಆದ್ರೆ ಗೀತಾ ಶಿವರಾಜ್ ಕುಮಾರ್ ಅಭ್ಯರ್ಥಿಯಾಗಿ ಇವತ್ತು ನಮ್ಮದು ಇದ್ದಾರೆ, ಬಂದಿದ್ದಾರೆ. ಆದ್ರೆ ಒಂದ್ ತಿಳ್ಕೋಬೇಕು, ಹಿಂದೆ ನಾನು ಎರಡ್ ಸಾವಿರದ ನಾಲ್ಕರಲ್ಲಿ ನಾನು ಸಹ ಎಂ ಎಲ್ ಎ ಆಗಿ ಬಂದೆ. ಅವಾಗ ನಂದೆಂಥದ್ದು ಕೊಡುಗೆ ಇರಲಿಲ್ಲ, ನಾನು ಯಾವುದು ಕೊಡುಗೆ ನಾನು ಮಾಡಿರ್ಲಿಲ್ಲ. ಆದ್ರೆ ಕೊಡುಗೆ ಮಾಡೋದು ಯಾವಾಗ ಅಂದ್ರೆ ನಾನು ಗೆದ್ದು ನಂತರ ಜನಪರ ಕೆಲಸ ಮಾಡಿದ್ದು. ರಾಘವೇಂದ್ರ ಎರಡ್ ಸಾವಿರ ಹಿಂದೆ ಬಂದಾಗ ಏನ್ ಸೇವೆ ಮಾಡಿದ್ರು ರವಿಗೌಡ್ರೆ? ಆ ಅಲ್ಲಿ ನಗರಸಭೆ ಅಂತದ್ದು ಪುರಸಭೆ ಮೆಂಬರ್ ಆಗಿದ್ದು ಅಷ್ಟೇ. ಅವ ಏನ್ ಕಡ್ದು ಕಟ್ಟಿದ್ದ, ಅವೇನ್ ಗುಡ್ಡೆ ಹಾಕಿದ್ದ ಅವ್ನು ರಾಘವೇಂದ್ರ? ಏನು ಹಾಕಿಲ್ಲ. ತಮ್ಮ ತಂದೆಯ ಹೆಸರು ಇಟ್ಕೊಂಡು ನಮ್ಮಪ್ಪ ಮಾಡಿದ ಸಾಧನೆ ಮೇಲೆ ಕೊಡಿ ಓಟ್ಗಳು ಅಂತ ಕೇಳಿದರು. ಆದರೆ ನಮ್ಮ ಗೀತಾ ಶಿವರಾಜ್ ಕುಮಾರ್ ಕೇಳ್ತಾರೆ, ಬಂಗಾರಪ್ಪನ ಕೊಟ್ಟಂತ ನಮ್ಮಪ್ಪನ ಸಾಧನೆ ಮೇಲೆ ಕೊಡಿ ಅಂತಲೇ ಕೇಳ್ತಾರೆ. ನಾವು ಬೇರೆ ಏನು ಕೇಳಲಿಕ್ಕೆ ಸಾಧ್ಯ ಇಲ್ಲ. ರಾಜ್ಯದ ಧ್ವನಿಯಾಗಬೇಕು, ಜಿಲ್ಲೆಯ ಧ್ವನಿಯಾಗಬೇಕು, ರೈತರ ಧ್ವನಿಯಾಗಿ ಕೆಲಸ ಮಾಡಬೇಕು, ಇಡೀ ಪಾರ್ಲಿಮೆಂಟ್ ಅಲ್ಲಿ ಮಾತಾಡಬೇಕು. ಗೀತಾ ಶಿವರಾಜ್ ಕುಮಾರ್ಗೆ ಇಂಗ್ಲಿಷು ಬರ್ತದೆ, ಹಿಂದಿನೂ ಬರ್ತದೆ, ಮಾತಾಡ್ತಾರಪ್ಪ. ನೀವು ಅಧಿಕಾರ ಕೊಡ್ಬೇಕು ತಾನೆ. ಬಂಗಾರಪ್ಪನವರು ಈ ನಾಡಿನ ರೈತ ಬಾಂಧವರಿಗೆ ಮೂವತ್ತೆರಡು ವರ್ಷದ ಹಿಂದೆ ಫ್ರೀ ಪುಕ್ಕಟ್ಟೆ ವಿದ್ಯುತ್ ಕೊಟ್ಟು ಇಡೀ ರಾಜ್ಯದ ಜನರು ಇವತ್ತು ಬೆಳಕಾಕೊಂಡಿದ್ದಾರೆ. ಇವತ್ತು ಅದೇ ಸಾಕಾಗಲ್ಲ ಅಂದ್ರೆ ಅದೊಂದೇ ಸಾಕು. ಎಲ್ಲ ಜಾತಿ ಧರ್ಮ ವರ್ಗದವರು ಇವತ್ತು ಆ ಬೋರ್ವೆಲ್ ಹಾಕ್ಸ್ಕೊಂಡು ಕೂತಿದ್ದಾರೆ. ಮೂವತ್ತೆರಡು ವರ್ಷದಿಂದ ಇವತ್ತು ಫ್ರೀ ನಡೀತದೆ. ಈ ರಾಜ್ಯದ ಜನರಿಗೆ ಬಡವರು ಆಶ್ರಯ ಮನೆ ಕೊಟ್ಟಂತವ್ರು, ಈ ರಾಜ್ಯದ ಜನರಿಗೆ ಬಡವರ ಗುಡಿ ಕಟ್ಟಲಿಕ್ಕೆ ಕೊಟ್ಟಂತ ದೇವರಿಗೆ ಹಣ ಕೊಟ್ಟಂತ ಒಬ್ಬ ನಾಯಕ, ಬಡವರ ಬಂದು ಅಂತ ಕರ್ಸ್ಕೊಂಡವ್ರು ಯಾರು ಇರಲಿಲ್ಲ. ಅಂತ ಒಂದು ಕುಟುಂಬದಲ್ಲಿ ಬಂದಿರುವಂತ ಗೀತಾ ಶಿವರಾಜ್ ಕುಮಾರ್ನ ನಾವು ಓಟ್ ಕೊಡಿ ಅಂತ ನಾವು ಕೇಳ್ತೀವಿ. ದೊಡ್ಡ ಮನೆ ಕುಟುಂಬ ಒಂದು ಕಡೆ ಇರ್ಲಿ ಜಯತಣ್ಣ, ಅದು ಒಂದು ಕಡೆ. ಅವರ ವ್ಯಕ್ತಿತ್ವವನ್ನ, ಅವರ ನಾಯಕತ್ವವನ್ನ ಕೇಳುವಂತ ಪ್ರಶ್ನೆ ಇಲ್ಲ. ಹಾಗಾಗಿ ನಿಮ್ಮೆಲ್ಲರ ಹೋರಾಟ ಗೋಪಾಲಕೃಷ್ಣ ಬೇಳೂರಿಗೆ ಯಾವ ತರ ನೀವು ಮಾಡಿದ್ದೀರಿ, ಅದೇ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಹೈ ಲೀಡಲ್ಲಿ ಓಟ್ ಕೊಡೋ ಮೂಲಕ ಬಹುಶಃ ನೀವು ಬರ್ದಿರಬೇಕು. ಇವತ್ತಿನ ವಾತಾವರಣದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಇದೆ ರೆಡಿ, ನಮ್ಮಲ್ಲೇ ಜಾಸ್ತಿ ಲೀಡಲ್ಲಿ ಇದೀವಿ.
ಅವರಿಗೆ ಭಯ ಒಂದಾಗಿದೆ ಬಿಜೆಪಿಯವರಿಗೆ. ನಾವು ಬೈಯಕ್ಕಿಂತ ಮುಂಚೆ ಅಪ್ಪ ಮಕ್ಕಳಿಗೆ ಈಶ್ವರಪ್ಪನೇ ಬೈತಾನೆ, ಇವತ್ತು ಬೈದಾನೆ, ಜ್ಞಾನೇಂದ್ರಿಗೂ ಬೈದಾನೆ, ಅಪ್ಪ ಮಕ್ಕಳಿಗೂ ಬೈತಾನೆ. ಒಂದ್ ಕಡೆ ಯತ್ನಾಳ್ ಬೈತಾನೆ, ಅವರು ಬೈತಾರೆ, ಯತ್ನಾಳು ಬೈತಾನೆ, ಅಪ್ಪ ಮಕ್ಕಳನ್ನ ನಾವು ಈ ಎಲೆಕ್ಷನ್ ಹಾಕ್ಕೊಂಡು ಗತೆಯನ್ನು ಬಿಡಿಸ್ತೀವಿ ಅಂತ ಹೇಳ್ತಾರೆ. ನಾವೇನ್ ಹೇಳಕ್ ಹೋಗಲ್ಲ ಈಗ, ನಾವು ಅವ್ರ ಬಗ್ಗೆ ಬೈಯಕ್ಕೆ ಬಿಟ್ಬಿಟ್ಟಿದ್ದೇವೆ ನಾವೆಲ್ಲ. ಹಾಗೆ ಈಶ್ವರಪ್ಪನವರೇ ಇವತ್ತು ತನ್ನ ಮನೆ ಮಗ ಹಿಂದುತ್ವವಾದಿ, ಆ ಕಟ್ಟ ಹಿಂದೂವಾದಿ, ಆ ಮನುಷ್ಯನೇ ಇವತ್ತು ಬಿಜೆಪಿ ಅಂದ್ರೆ ಹಿಂಗೆ, ಯಡಿಯೂರಪ್ಪ ಅಂದ್ರೆ ಹಿಂಗೆ, ಅವರ ಮಕ್ಕಳು ಹಿಂಗೆ ಅಂತ ಬೈದ್ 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 ಹಾಕ್ತಾರೆ. ಅದರ ಜೊತೆಗೆ ಏನಾಗಿದೆ, ಕಟ್ಟ ಬಿಜೆಪಿಯ ಕೆಲವು ಹಿಂದುತ್ವವಾದಿಗಳು ಸಹ ಈಶ್ವರಪ್ಪನ ಜೊತೆಗೆ ಸಾಥ್ ಆಗ್ಬಿಟ್ಟಿದ್ದಾರೆ ಈಗ ಎಲ್ಲರೂ. ಅದು ನಮಗೆ ಪ್ಲಸ್ಸೇ. ಹಾಗೆ ಅವ್ರು ಎಷ್ಟು ಓಟ್ ತಗೊಳ್ತಾರೋ ನನಗೆ ಗೊತ್ತಿಲ್ಲ, ಅವ್ರು ಎಷ್ಟಾರು ಓಟ್ ತಗೊಳ್ಳಿ, ಒಟ್ಟು ಈಶ್ವರದು ನಮ್ಮ ಪಕ್ಷದ ಅಭ್ಯರ್ಥಿಗೆ ಪ್ಲಸ್ ಆಗಿದೆ ನಮಗೆ. ಯಾಕಂದ್ರೆ ನಾವು ಏನು ಅವರಿಗೆ ಬೈಯೋದಿತ್ತು ಬೈಯೋದೆಲ್ಲ ಅವರೇ ಬೈಕುತ್ತಾ ಹೋಗ್ತಾರೆ. ನಮ್ಮ ಪ್ರಗತಿ ಏನಿದೆ ಅದು ಮಾತ್ರ ನಾವು ಹೇಳ್ಕೊಂಡು ಹೋಗೋಣ ಅಂತ ಪ್ರಶ್ನೆ ನಮಗೆ ಬರ್ತದೆ. ಆ ಎದೆಯಲ್ಲಿ ಬಗದರೆ ಮೋದಿ ಇದ್ದಾರೆ, ಶ್ರೀರಾಮ ಇದ್ದಾರೆ ಅಂತಾರಪ್ಪ ಮಾತೆತ್ತು. ಮೊನ್ನೆಯಿಂದ ಚೇಂಜ್ ಆಗಿದೆ, ಬಗದ್ರೆ ಈಶ್ವರಪ್ಪನೇ ಯಡಿಯೂರಪ್ಪನೇ ಕಾಣ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆ ಮಟ್ಟಕ್ಕೆ ಬಂದು ಹೋಗಿದ್ದಾರೆ, ಆ ರೀತಿ ಆಗ್ಬಿಟ್ಟಾರೆ ಈಶ್ವರಪ್ಪನವರು. ಅಂದ್ರೆ ಆ ತರ ಹಾಗೆ ಇವತ್ತು ಗೆಲ್ತಾರೆ ಅನ್ನೋದಿತ್ತು. ಆದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಹದಿನೇಳರಿಂದ ಹದಿನೆಂಟು ಸೀಟಿಗೆ ಹೋಗಿದ್ದಾರೆ ಅಂದ್ರೆ ಬಿಜೆಪಿಯ ಕಚ್ಚಾಟ. ಅವರಲ್ಲಿ ಯಾರಿಗೂ ಟಿಕೆಟ್ ಕೊಟ್ಟಿದ್ದು ನೆಮ್ಮದಿ ಇಲ್ಲ, ಆ ರೀತಿಯ ಪರಿಸ್ಥಿತಿಯಲ್ಲಿ ಇದ್ದಾರೆ ಇವತ್ತು. ಹಿಂದಿನ ಸರಿ ರಾಘವೇಂದ್ರ ಹಾರಾಟ ಎಷ್ಟಿತ್ತು, ಬೈಂದೂರಲ್ಲೂ ಸಹ ನಮಗೆ ಲೀಡ್ ಕೊಟ್ಟಿದ್ರು ಅಂತ ಹೇಳಿ ಮೆರಿತಾ ಇದ್ರು. ಈ ವರ್ಷ ಬೈಂದೂರ ನಾವು ಲೀಡ್ ಕೊಡಕ್ ಬಿಡಲ್ಲ ಅವರಿಗೆ. ಅಲ್ಲೂ ಸಹ ಚೇಂಜ್ ಆಗಿದೆ ಇವತ್ತು. ಅಲ್ಲಿ ಮಂಗಳೂರಲ್ಲಿ ಪಕ್ಕ ಬಿಜೆಪಿಯ ಕಟ್ಟ ಅಭಿಮಾನಿಗಳು ಏನಿದ್ರು ಇವತ್ತು ನಮ್ಮ ಪದ್ಮರಾಜಿಗೆ ಇವತ್ತು ಜಿಂದಾಬಾದ್ ಅಂತ ಇದ್ದಾರೆ. ಅಂದ್ರೆ ಇವತ್ತು ಅಲ್ಲೂ ಸಹ ಚೇಂಜ್ ಆಗ್ತಾ ಇದೆ ಅಂತ ಹೇಳಿದ್ರೆ ಇವತ್ತು ಕರ್ನಾಟಕದಲ್ಲಿ ಚೇಂಜ್ ಆಗ್ತಾ ಇದೆ. ಇವರು ಎರಡು ಫಂಕ್ಷನ್ ಮಾಡಿದ್ರು. ಒಂದು ವಿಮಾನ ನಿಲ್ದಾಣಕ್ಕೆ ಉದ್ಘಾಟನೆ ಮಾಡಕ್ ಊರಿಗೆ ಬಂದು ಮೋದಿಜಿಯವರು ಭಾಷಣ ಮಾಡಿದ್ರೆ ಒಂದು ಬಿಜೆಪಿ ಗೆಲ್ಲಬೇಕು ಅಲ್ವಾ? ಬಿಜೆಪಿನೂ ಗೆಲ್ಲಿಲ್ಲ, ಕಾಂಗ್ರೆಸ್ ಗೆಲ್ಲಿಲ್ಲ, ಜೆ ಡಿ ಎಸ್ ಗೆದ್ಕೊಂಡು ಹೋಗ್ಬಿಡ್ತಪ್ಪ. ಅಲ್ಲಿ ಏನ್ ಉಳಿತವ್ರಿಗೆ ಮರ್ಯಾದೆ? ಹಂಗೆ ಮೊನ್ನೆ ಬಂದು ಹೋಗಿರುವಂತ ಮೋದಿಜಿಯವರು ಏನು ಶಿವಮೊಗ್ಗ ಬಂದು ಹೋಗಿದ್ದಾರೆ, ಅದೆಲ್ಲ ಕಳೆದೋಗಿದೆ ಈಗ. ಅವರ ಆಶೀರ್ವಾದ ಇದೆ, ಜನಪರವಾದ ಯೋಜನೆ ಕೊಟ್ಟಿದ್ದಾರೆ. ನೀವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಸಣ್ಣ ಪುಟ್ಟ ವ್ಯತ್ಯಾಸಗಳಿದೆ.